ಜೋಯಾಲುಕ್ಕಾಸ್ ವಜ್ರಾಭರಣ ಪ್ರದರ್ಶನ, ಸೊಗಸಾದ ರತ್ನಾಭರಣಗಳಿಗೆ ಅಂತಿಮ ತಾಣ. ಬೆಂಗಳೂರು, ಆಗಸ್ಟ್. ಉತ್ತಮ ಆಭರಣಗಳ ಆಕರ್ಷಣೆಯನ್ನು ಪ್ರೀತಿಸುವವರು ಮತ್ತು ವಜ್ರಪ್ರಿಯರು ಜೋಯಾಲುಕ್ಕಾಸ್ ವಜ್ರಾಭರಣ ಪ್ರದರ್ಶನವನ್ನು ಖಂಡಿತವಾಗಿ ತಪ್ಪಿಸಿಕೊಳ್ಳಬಾರದು. ಆಗಸ್ಟ್ ಹದಿನಾಲ್ಕರಿಂದ ಸೆಪ್ಟೆಂಬರ್ ಒಂದು, ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಈ ಭವ್ಯ ಪ್ರದರ್ಶನವು ವರ್ಷದ ಅತ್ಯಂತ ಮಹತ್ವದ ಆಭರಣ ಪ್ರದರ್ಶನವೆಂಬ ಭರವಸೆ ನೀಡುತ್ತದೆ. ತನ್ನ ಉತ್ಕೃಷ್ಟ ಕರಕುಶಲತೆ ಮತ್ತು ಸೊಗಸಾದ ವಿನ್ಯಾಸಗಳಿಗಾಗಿ ಜಾಗತಿಕವಾಗಿ ಹೆಸರುವಾಸಿಯಾಗಿರುವ ಜೋಯಾಲುಕ್ಕಾಸ್ ತನ್ನ ವಿಶೇಷವಾದ ಆಭರಣ ಸಂಗ್ರಹವನ್ನು ಈ ಅದ್ಭುತ ಪ್ರದರ್ಶನದಲ್ಲಿ ಅನಾವರಣಗೊಳಿಸಿದೆ. ಈ ವಜ್ರಾಭರಣ ಪ್ರದರ್ಶನವು ಹಿಂದೆಂದೂ ನೋಡಿರದ ಅದ್ಭುತವಾದ ವಜ್ರಗಳು, ಕತ್ತರಿಸದ ವಜ್ರಗಳು ಮತ್ತು ಅಮೂಲ್ಯ ರತ್ನಾಭರಣಗಳನ್ನು ಒಳಗೊಂಡಿರುತ್ತದೆ. ಸೊಬಗು ಮತ್ತು ನಾವೀನ್ಯತೆಯ ಪರಾಕಾಷ್ಠೆಯನ್ನು ಸಾಕಾರಗೊಳಿಸಲು ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ರಚಿಸಲಾಗಿದೆ. ಈ ವಿಶೇಷ ಸಂಗ್ರಹವು ಡೈಮಂಡ್ ಶೋಕೇಸ್ನಲ್ಲಿ ಮಾತ್ರ ಲಭ್ಯವಿದ್ದು, ಸಂದರ್ಶಕರಿಗೆ ಒಂದು ರೀತಿಯ ವಿಶಿಷ್ಟ ಅನುಭವವನ್ನು ಖಾತರಿಪಡಿಸುತ್ತದೆ. ಈ ವರ್ಷದ ವಜ್ರಾಭರಣ ಪ್ರದರ್ಶನ ಶ್ರೇಷ್ಠತೆ ಮತ್ತು ಕರಕುಶಲತೆಯಲ್ಲಿನ ನಮ್ಮ ಬದ್ಧತೆಗೆ ಸಾಕ್ಷಿಯಾಗಿದೆ ಎಂದು ಜೋಯಾಲುಕ್ಕಾಸ್ನ ಅಧ್ಯಕ್ಷ ಮತ್ತು ಎಂಡಿ ಶ್ರೀ ಜೋಯ್ ಆಲುಕ್ಕಾಸ್ ಅಭಿಪ್ರಾಯಪಡುತ್ತಾರೆ. ನಾವು ಕೇವಲ ವಿಶಿಷ್ಟವಲ್ಲ, ಆದರೆ ವಿನ್ಯಾಸ ಮತ್ತು ಗುಣಮಟ್ಟದ ಉನ್ನತ ಗುಣಮಟ್ಟವನ್ನು ಪ್ರತಿನಿಧಿಸುವ ಸಂಗ್ರಹವನ್ನು ಪ್ರಸ್ತುತಪಡಿಸಲು ಉತ್ಸುಕರಾಗಿದ್ದೇವೆ. ನಮ್ಮ ಬೆಸ್ಪೋಕ್ ಆಭರಣಗಳನ್ನು ವಿಶೇಷವಾಗಿ ಈ ಪ್ರದರ್ಶನಕ್ಕಾಗಿ ರಚಿಸಲಾಗಿದೆ. ಆಭರಣ ಪ್ರಿಯರಿಗೆ ಕೆಲವು ಸೊಗಸಾದ ವಿನ್ಯಾಸಗಳನ್ನು ವೀಕ್ಷಿಸಲು ಮತ್ತು ಅವುಗಳನ್ನು ಸ್ವಂತದ್ದಾಗಿಸಿಕೊಳ್ಳಲು ಅಪರೂಪದ ಅವಕಾಶವನ್ನು ನೀಡುತ್ತದೆ ಎಂದು ಅವರು ಹೇಳಿದರು. ಸರಿಸಾಟಿಯಿಲ್ಲದ ವಿನ್ಯಾಸಗಳು ಮತ್ತು ವಿಶ್ವದರ್ಜೆಯ ಕರಕುಶಲತೆಯನ್ನು ಪ್ರದರ್ಶಿಸುವುದರ ಜೊತೆಗೆ ವಜ್ರಾಭರಣ ಪ್ರದರ್ಶನವು ಅಸಾಧಾರಣ ಕೊಡುಗೆಗಳನ್ನು ಹೊಂದಿದೆ. ಗ್ರಾಹಕರು ಒಂದು ಲಕ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ಮೌಲ್ಯದ ವಜ್ರಾಭರಣಗಳ ಖರೀದಿಯೊಂದಿಗೆ ಉಚಿತ ಒಂದು ಗ್ರಾಂ ಚಿನ್ನದ ನಾಣ್ಯವನ್ನು ಕೊಡುಗೆಯಾಗಿ ಗಳಿಸಿ ಆನಂದಿಸಬಹುದು. ಅದರ ಸರಿಸಾಟಿಯಿಲ್ಲದ ವಿನ್ಯಾಸಗಳು ಮತ್ತು ವಿಶ್ವದರ್ಜೆಯ ಕರಕುಶಲತೆಯೊಂದಿಗೆ ವಜ್ರಾಭರಣ ಪ್ರದರ್ಶನವು ಅಸಾಧಾರಣ ಆಭರಣಗಳನ್ನು ಅನ್ವೇಷಿಸಲು ಮತ್ತು ಸ್ವಂತದ್ದಾಗಿಸಿಕೊಳ್ಳಲು ಬಯಸುವವರಿಗೆ ದ್ವಾರಗಳನ್ನು ತೆರೆದಿದೆ. ಪ್ರದರ್ಶನವು ಕೊಂಡಾಪುರದಲ್ಲಿರುವ ಜೋಯಾಲುಕ್ಕಾಸ್ನ ಹೊಸ ಆಭರಣ ಮಳಿಗೆಯಲ್ಲಿ ನಡೆಯಲಿದ್ದು, ಪ್ರಪಂಚದ ಅತ್ಯಾಧುನಿಕ ತೇಜೋಮಯ ವಿನ್ಯಾಸಗಳನ್ನು ನೀಡುತ್ತದೆ. ತಮ್ಮ ಇತ್ತೀಚಿನ ಆಭರಣ ಸಂಗ್ರಹದ ದಿವ್ಯ ಪ್ರಭೆಯನ್ನು ಅನುಭವಿಸಲು ಎಲ್ಲ ಆಭರಣ ಪ್ರಿಯರನ್ನು ಮತ್ತು ಗ್ರಾಹಕರನ್ನು ಜೋಯಾಲುಕ್ಕಾಸ್ ಆಹ್ವಾನಿಸುತ್ತದೆ. ಈ ಅಸಾಧಾರಣ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಆಭರಣದ ಶ್ರೇಷ್ಠತೆಯನ್ನು ಅನ್ವೇಷಿಸಿ ಮತ್ತು ಈ ವಿಶೇಷ ಕೊಡುಗೆಗಳ ಲಾಭವನ್ನು ಪಡೆದುಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಡೈಮಂಡ್ ಎಕ್ಸಿಬಿಷನ್ ಇನಾಗ್ರೇಷನ್ ಮಾಡ್ತಿದ್ದಾರೆ ಜಾಯ್ ಲುಕಾಸಲ್ಲಿ. ನನ್ನ ಎಕ್ಸ್ಪೀರಿಯನ್ಸ್ ಏನಂದರೆ, ನಾವಿಲ್ಲಿ ಬಂದು ಸುಮ್ಮನೆ ಬಿಗಿನಿಂಗಲ್ಲಿ ನೋಡಕ್ಕೆ ಬಂದಿದ್ದು. ಬಟ್ ನೋಡಕ್ಕೆ ಬಂದಾಗ ಇಲ್ಲಿ ನಮ್ಮ ಅವ್ರ ಸ್ಟಾಫು, ಅವ್ರ ಕಲೆಕ್ಷನ್ಸು ಎಲ್ಲ ಅಷ್ಟು ಚೆನ್ನಾಗಿದೆ. ಆಮೇಲೆ ಏನಂದರೆ, ಚಿಕ್ಕ ಒಂದು ಒಡವೆಯಿಂದ ನೋಡು ಎಷ್ಟು ಹೆವಿ ಬೇಕಾದರೂ ನಾವು ತಗೊಳ್ಬೋದು. ತುಂಬ ಕನ್ವಿನ್ಸ್ ಮಾಡ್ತಾರೆ ನಮ್ಮನ್ನು. ಕ್ವಾಲಿಟಿ ಚೆನ್ನಾಗಿದೆ, ಡಿಸೈನ್ಸ್ ಚೆನ್ನಾಗಿದೆ.
ಮೇನ್ಲಿ ಇವ್ರ ಡಿಸೈನ್ಸ್ ಏನಂದ್ರೆ ಹೊರಗಡೆ ದೇಶದಲ್ಲಿರೋ ಡಿಸೈನ್ಸ್ ಇದೆ, ಲೈಕ್ ದುಬೈ, ಮಲೇಷ್ಯಾ, ಸಿಂಗಾಪುರ್ನಲ್ಲಿರೋ ಡಿಸೈನ್ಸ್ ಇದೆ ಇಲ್ಲಿ. ಅದರಿಂದ ಈ ಹೊರಗಡೆ ದೇಶಕ್ಕೆ ನಾವೇನು ಹೋಗೋದು ಬೇಕಿಲ್ಲ. ಏನ್ ನಾವು ಅಲ್ಲಿ ಸಿಕ್ಕತ್ತೋ ಇಲ್ಲೇ ಸಿಕ್ಕತ್ತೆ, ಕನ್ವೀನಿಯಂಟ್ ಆಗಿ, ಈಸಿಯಾಗಿ. ಆ್ಯಂಡ್ ಕಾಸ್ಟಿಂಗ್ ಆಲ್ಸೋ ತುಂಬ ಚೆನ್ನಾಗಿದೆ, ರೀಸನಬಲ್ ಇದೆ. ಯಾವುದು ವಿಪರೀತ ಏನೋ ಕಾಸ್ಟಿಂಗ್ ಇಲ್ಲ, ರೀಸನಬಲ್ ಕಾಸ್ಟಲ್ಲಿ. ಎಸ್ಪೆಷಲಿ ಡೈಮಂಡ್ ಜ್ಯುವೆಲ್ರಿ ಇವ್ರದ್ದು quality of diamond is very good. ನೀವು ಎಲ್ಲಿ ಹೋದ್ರೂ ಅದನ್ನ ಚೆಕ್ ಮಾಡಿದ್ರೆ it is the best quality. Diamond quality ಚೆನ್ನಾಗಿದೆ ಆ್ಯಂಡ್ ಒಡವೆಗಳು, they are very nice. Design wise ತುಂಬ ಚೆನ್ನಾಗಿದೆ. ಅದರಿಂದ ನನ್ನ ಇದಂದ್ರೆ ಎಲ್ಲರಿಗೂ ಇಲ್ಲಿ ಒಂದು ಬಂದರೆ ಒಂದು ಒಡವೆ ಸಿಕ್ಕೋದು ಇಲ್ಲಿ ಖಂಡಿತ ಸಿಕ್ಕತ್ತೆ. ಸ್ಮಾಲಿಂದ ನಿಮ್ಗೆ ಬೇಕಾದದ್ದು, ಎಂಥವ್ರು ಬೇಕಾದ್ರೂ ಇಲ್ಲಿ ಬಂದು ಒಂದು ಒಡವೆ ತಗೊಳ್ಳೋಕ್ಕೆ ಇಲ್ಲಿ ಅವಕಾಶ ಇದೆ. ಸೊ ಅದರಿಂದ ನನ್ನನ್ನು ಇಲ್ಲಿ ಕಳಿಸಿದ್ದಾರೆ ಇವತ್ತು just to inaugurate. I am happy to be here and I wish them luck and God bless you all. Thank
So thank you all for coming uh, to the Joyalukkas Diamond Jewelry Show. Uh, we are doing a gold coin free offer on this uh, for every purchase of uh, one lakh and above. Uh, we also have our uh, Independence Day offer uh, running at the same time, where you buy gold uh, above seventy-five thousand and then you get uh, gold coin free as well. Uh, just to talk about the collection that we have right here, uh, the I I J's uh, jewelry show, which is one of India's largest jewelry show, just completed, uh, where our purchase team uh, handpicked a lot of you know the best in class uh, diamond jewelry products here for the show, which is happening till uh, September first. So please do make a visit and uh, see the collection. Uh, it's from one of the best designers in India, as well as you know uh, the best manufacturer of uh, diamond jewelry uh, is all being displayed right here. So.